ನಿಂತವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ. ಲೇ ಅರ್ಜುನ, ಸತ್ಯ, ನ್ಯಾಯ, ನೀತಿ, ಧರ್ಮವನ್ನ ಎತ್ತಿ ಹಿಡಿಯುತ್ತೇನೆಂಬ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಏಕೆಂದರೆ ಹಿಂದೆ ಸ್ವತಂತ್ರ ಸಂಗ್ರಾಮಕ್ಕಾಗಿ ಶಿರಿದತ್ತು ಹೋರಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನೇ ಬ್ರಿಟಿಷರಿಗೆ ಹಿಡಿದುಕೊಟ್ಟ ಚಾಂಡಾಲರಿರುವ ದೇಶವಿದು. ಅಂದಾಗ ಯಕಶ್ಚಿತ್ ಯಕಶ್ಚಿತ್ ನೀನೊಬ್ಬ ಗೇನು ಹೊಟ್ಟೆಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರುಕ ಹಠಕ್ಕೆ ಬಿದ್ದು ನನಗೆದುರಾಗಿ ನಿಂತರೆ ಚಟ್ಟಕ್ಕೇರುವುದು ನಿನ್ನ ಹೆಣ ನಿಶ್ಚಿತ. ಕುಲಕರ್ಣಿ, ಲೇ ಕುಲಕರ್ಣಿ, ಎಲ್ಲಿ ಹಾಳಾಗಿ ಹೋಗಿರುವಲೇ?
ಅದಲ್ರಿ ಅಪ್ಪ ಸಾವುಕಾರ, ಅದಲ್ರಿ ಇಲ್ಲೇ ರೀ ಸಾವುಕಾರ.
ಎದುರುಗಡೆ ನಿಂತು ಮಾತನಾಡುತ್ತಿರುವೆ ಎಂಬುದು ನಿನ್ನ ಮನದಲ್ಲಿ ಎಚ್ಚರವಿರಲಿ. ಶಿವನು ಈ ಊರಿನ ಗರ್ಭ ಶ್ರೀಮಂತ ಸಾಹುಕಾರ.
ಸಾವುಕಾರ, ನಿಜ ಹೇಳಿದ್ರ ನಿಮಗ್ ಸಿಟ್ಟು ಬರ್ತೈತ್ರಿ. ಹೇಳಿಲ್ಲ ಅಂದ್ರ ಮಗ ಅರ್ಜುನ್ ಅದಾನಲ್ರಿ, ನನ್ನ ಚರ್ಮನ ಸುಲ್ತೇನಂತಾನ್ರಿ ಅಪ್ಪ. ಯಾರ ಕಡೆ ಅಂತ ಸಾಯಿಲ್ರಿ ಅಪ್ಪ. ನಮ್ಮ ಜೀವನ ಒಂದ್ ಲಮ್ಮಣಿ ಅಡಕೋದ್ರಾಗ ಅಡಿಕೆ ಸಿಕ್ಕಂಗ ಆಗೈತ್ರಿ ಅಪ್ಪ.
ಕುಲಕರ್ಣಿ, ಸುಖದ ಸುಪ್ಪತ್ತಿಗೆಯಲ್ಲಿ ಹಾಯಾಗಿ ಬೆಳೆದ ನನ್ನ ತಂಗಿ ಏನು ಗತಿ ಇಲ್ಲದ ಆ ಬಡವನ ಮನೆ ಸೊಸೆಯಾಗಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ. ಚಪ್ಪರಕ್ಕೆ ಗತಿ ಇಲ್ಲದವರು ಉಪ್ಪರಿಗೆ ಬೇಡಿದರೆ ಬೆಪ್ಪರಂತೆ ಒಪ್ಪಿ ಮದುವೆ ಮಾಡಿಕೊಡಲಿಕ್ಕೆ ನಾವೇನು ನಮ್ಮ ಆಸ್ತಿಯನ್ನು ದಾನಕ್ಕಿಟ್ಟಿದ್ದೇವೆಂದು ತಿಳಿದುಕೊಂಡಿದ್ದಾನೆಯೇ ಆ ಬಂಡ ಬಡ್ಡಿ ಮಗ ಅರ್ಜುನ?
ಸಾವುಕಾರ, ನೀವು ತಿಳ್ಕೊಂಡಂಗಲ್ರಿ ಅಪ್ಪ. ಅದ ಜೋಗದ ಗುಂಡಿನ ಬ್ಯಾರೆ, ತಿಪ್ಪಿದ ಗುಂಡಿನ ಬ್ಯಾರೆ ಅಂದಂಗ ಗಡ್ಡ ಬಿಟ್ಟು ಮಾತ್ರಕ್ಕ ಸನ್ಯಾಸಿ ಆಗಕ್ ಸಾಧ್ಯ ಇಲ್ರಿ ಅಪ್ಪ. ಏನೋ ಕಾಲೇಜ್ನ್ಯಾಗ ಪ್ರೀತಿ ಮಾಡ್ಯಾರ ಅನ್ನೋ ಒಂದು ಕಾರಣಕ್ಕ ನಿಮ್ಮ ತಂಗಿ ಶೀಲ ಅದಾಳಲ್ರಿ, ದಾರಿ ಒಳಗಿಟ್ಟ ಮಾರಾಟಕ್ಕಿಟ್ಟ ಹಣ ಅಲ್ರಿ ಅಪ್ಪ. ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾದಾಳ ನಿಮ್ಮ ತಂಗಿ ಶೀಲವನ. ಆಕಿನ ಕರ್ ಬೇಡಲ್ರಿ ಅಪ್ಪ.
ಕುಲಕರಣೆ, ಕುರಿಯನ್ನು ಕೇಳಿ ಮಸಾಲೆ ಅರಿಯುವ ಜಾಯಮಾನ ಏ ಜಯರಾಜನದಲ್ಲ. ಅಂದಾಗ ಏನು ಅರಿಯದ ನನ್ನ ತಂಗಿಯ ಶೀಲಾಳ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿಯ ಹುಚ್ಚು ಹಿಡಿಸಲಿಕ್ಕೆ ನನಗಿಷ್ಟವಿಲ್ಲ.
ದನ್ಯಾರ, ಮುಳ್ಳನ ಮುಳ್ಳಿನಿಂದನ ತೆಗಿಬೇಕ್ರಿ, ಸುಳ್ಳನ ಸುಳ್ಳಿನಿಂದನ ತೆಗಿ ಸಾಧಿಸ್ಬೇಕ್ರಿ. ಅಂದಾಗ ಸತ್ಯ ಏನಂಬುದು ಹೊರ ಬರ್ತೈತ್ರಿ ಅಪ್ಪ. ಇದಕ್ಕೆಲ್ಲ ನಿಜ ಹೇಳ್ಬೇಕಂದ್ರ ನಿಮ್ಮ ತಂಗಿ ಶೀಲಾಮನ ಕಲ್ ಕೇಳ್ಬೇಡಿ ಅಲ್ಲ, ಅಂದಾಗ ನಿಜ ಏನಂಬುದು ಹೊರ ಬರ್ತೈತ್ರಿ ಅಪ್ಪ.
ಶೀಲಾ, ಶೀಲಾ,
ಯಾಕಣ್ಣ, ಯಾಕೆ ಇಷ್ಟೊಂದು ಅರ್ಜೆಂಟ್ ಆಗಿ ಹೋಗ್ತಾ ಇದೆಯಲ್ಲ, ಏನು ವಿಷಯ?
ನೋಡಮ್ಮ ಶೀಲಾ, ನಿನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳು ನಮ್ಮೂರಾಗ ಗಾಳಿ ಸುದ್ದಿ ತೋರಿ ಬರತಾವ. ಇದಕ್ಕ
ನೋಡಿ, ವಕ್ರ ದೃಷ್ಟಿಯಿಂದ ಚಕ್ರ ಬೀಸೋದನ್ನು ಬಿಟ್ಟು ಅದೇನು ವಿಷಯ ಅಂತ ನೇರವಾಗಿ ಕೇಳಿ, ನಾನು ಅದನ್ನು ಹೇಳ್ತೀನಣ್ಣ.
ಏನು ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿಸುತ್ತಿದ್ದಾನಂತೆ. ಅದಕ್ಕೆ ಅವರನ್ನ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ. ಇದು ನಿಜವೇನಮ್ಮ?
ಓಹೋ, ಶಂಕರ್ ಮನೆಯಲ್ಲಿ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊಂಡಿದ್ದಾನೆ. ಮದುವೆ ಸುದ್ದಿಯನ್ನು ನಮ್ಮ ಮನೆಗೆ ಕಳಿಸಿದ್ದಾನೆ. ಒಂದು ವೇಳೆ ಇದನ್ನೇನು ನಿರಾಕರಿಸಿದ್ರೆ ನಮ್ಮ ಪ್ರೀತಿ ಇಲ್ಲಿಗೆ ಮುರಿದು ಹೋಗುತ್ತದೆ. ಹೇಗಾದ್ರೂ ಮಾಡಿ ನಾನು ನಿಜ ಹೇಳಲೇಬೇಕು.
ನೋಡಮ್ಮ ಶೀಲಾ, ಸೌಟ್ ಇದ್ರು ಕೈ ಸುಟ್ಕೊಳಬೇಕ. ಮತ್ತ ನೀ ಸುಮ್ಮನೆ ನಿತ್ರು ಅಂದ್ರ ಸತ್ಯ ಏನಂದ್ರ ಹೆಂಗ್ ತಿಳ್ಬೇಕು? ಏವ ಏನಿದ್ರು ನಮ್ಮ ಸಾವುಕಾರ ಎದುರು ನಿಜ ಹೇಳ್ಬಿಡ್ಬೇವ.
ಹೇಳ್ತೇನೆ. ಹೌದು ಹೌದು ಅಣ್ಣ, ನಾನು ಶಂಕರ್ ಇಬ್ರು ಒಂದೇ ಕಾಲೇಜಿನಲ್ಲಿ ಓದ್ತಾ ಇದ್ವಿ. ನಾವಿಬ್ರು ಒಬ್ರಿಗೊಬ್ರು ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ವಿ. ಅದು ಈಗ ಮದುವೆ ಹಂತಕ್ಕೆ ಬಂದಿದೆ. ಬಟ್ ನಾನೇ ಹೇಳ್ಬೇಕು ಅಂತ ಮಾಡಿದ್ದೆ, ನೀವೇ ಕೇಳಿದ್ರಿ.
ಬಾಯ್, ಅರಮನೆಯಲ್ಲಿ ಅರಗಿಣಿಯಂತೆ ಸಾಕಿದ ನಿನ್ನನ್ನು ಗಿಡಗನ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನಲ್ಲ ಈ ನಿನ್ನನ್ನ. ಅಂದಾಗ ಅರಮನೆಯಲ್ಲಿ ರಾಣಿಯಂತೆ ಬೆಳೆದೀನಿ ನೀನು ನೀನು ಯಕಶ್ಚಿತ್ ಯಕಶ್ಚಿತ್ ಏನು ಕೆಲಸವಿಲ್ಲದ ಬಡವನನ್ನು ಕಟ್ಟಿಕೊಳ್ಳುವೆಯಾ? ಶೀಲಾ, ಇಲ್ಲಿಗೆ ಬಿಟ್ಟು ಬಿಡು ಈ ನಿನ್ನ ಹುಚ್ಚು ಪ್ರೇಮವನ್ನು.
ಇಲ್ಲಣ್ಣ, ಶಂಕರ್ನ ಮನಸಾರೆ ಮೆಚ್ಚಿ ಪ್ರೀತಿ ಮಾಡ್ತಾ ಇದ್ದೇನೆ. ನೋಡು, ನಾನು ಮದುವೆ ಆದ್ರೆ ಅವನನ್ನೇ ಮದುವೆ ಆಗ್ತೇನೆ ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ.
ಶೀಲಾ ಶೀಲಾ ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯ ಮೇಲೆ ಕುಳ್ಳರಿಸಿ ಮೆರವಣಿಗೆ ಮಾಡಿದರೂ ಅದು ತನ್ನ ಹೇಸಿ ಬುದ್ಧಿಯನ್ನು ಬಿಟ್ಟಿದೆ. ಅಂದಾಗ ಸಿರಿತನದ ಸುಖದ ಸುಪ್ಪತ್ತಿಗೆಯನ್ನು ಅನುಭವಿಸಬೇಕೆಂಬ ಹುಚ್ಚು ಆಸೆಯಿಂದ ನಿನ್ನ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿಯ ಹುಚ್ಚನ್ನು ಹೆಬ್ಬಿಸಿ ಹೊಂಚು ಹಾಕಿ ಕಾಯುತ್ತಿರುವನು ಆ ನಿನ್ನ ಕಪಟ ಪ್ರೀತಿಯ ಶಂಕರ.
ನೋಡೋಣ, ಶಂಕರ್ನ ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡಿದ್ದೇನೆ. ಮದುವೆ ಆದ್ರೆ ಅವನ ಜೊತೆ ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ. ಈ ನಿರ್ಧಾರವನ್ನು ಬದಲಿಸೋದಕ್ಕೆ ನನ್ನಿಂದ ಆಗೋದಿಲ್ಲ. ನಾನು ಮದುವೆ ಅಂತಾದ್ರೆ ಅದು ಶಂಕರನ ಜೊತೆ ಮಾತ್ರ.
ನೋಡಮ್ಮ ಶೀಲ, ತಲಿ ಗಟ್ಟಿ ಐತಿ ಅದು ಮಾತ್ರಕ್ಕ ಬಂಡಿ ಗಾಡಿಗೆ ಹಾದ್ರ ಪೆಟ್ಟಾಗುದ ನಮ್ಮ ತಲಿನೇ ಬೇಯವ್ವ. ಅಂದಂಗ ಈ ಜಗದಾಗ ಹೆಂಗೈತೆ ಅಂದ್ರೆ ಕೇಳ್ತಾನ ಕೇಳಿ ಬೇಯವ್ವ. ರೊಕ್ಕಿಲ್ಲದ ಮನುಷ್ಯ ರೆಕ್ಕಿಲ್ಲದ ಹಕ್ಕಿ ಎರಡು ಒಂದೇನೆ ಬೇಯವ್ವ. ಅದಕ್ಕ ಸ್ವಲ್ಪ ವಿಚಾರ ಮಾಡಿ ಹೇಳಿ ಬೇಯವ್ವ.
ಶೀಲಾ, ಸಿರಿವಂತಿಯ ನಮ್ಮ ಸಿರಿವಂತಿಗೆಗೆ ಹೊಂದುವ ಹುಡುಗನಿತ್ತರ ಹೇಳು, ಅವನಿಗೆ ನನ್ನ ಸರ್ವ ಆಸ್ತಿಯನ್ನು ಕೊಟ್ಟು ಜೀವು ಈ ಸುತ್ತು ಹತ್ತು ಹಳ್ಳಿಯಲ್ಲಿಯೂ ಯಾರೂ ಮದುವೆ ಮಾಡಿರಬಾರದು. ಆ ರೀತಿ ವಿಜೃಂಭಣೆಯಿಂದ ಮದುವೆ ಮಾಡುತ್ತೇನೆ.
ಅಣ್ಣ, ಇದೇನ್ ಮಾತನಾಡ್ತಾ ಇದ್ದೀಯಾ ನೀನು? ನೋಡೋಣ, ನಿನ್ನ ತಂಗಿ ಶಂಕರ್ನ ಪ್ರೀತಿ ಮಾಡ್ತಾ ಇದ್ದಾಳೆ ಅಂದ ಮಾತ್ರಕ್ಕೆ ನಿನಗೆ ಎಷ್ಟೊಂದು ಸಿಟ್ಟು ಬರ್ತಾ ಇದೆಯಲ್ಲ. ನೋಡು, ಅವನು ಕಲಿತವನು, ಇಂದಲ್ಲ ನಾಳೆ ಆದ್ರೂ ಅವರಿಗೂ ನೌಕರಿ ಸಿಕ್ಕೇ ಸಿಗುತ್ತದೆ. ನೋಡೋಣ, ಬಡತನ ಸಿರಿತನ ನನಗೆ ಯಾವುದು ಗೊತ್ತಿಲ್ಲ. ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ದೇನೆ. ಮದುವೆ ಅಂತ ಆದ್ರೆ ಅದು ಶಂಕರನ ಜೊತೆ ಮಾತ್ರ ಮದುವೆ ಆಗ್ತೇನೆ. ನೀವು ಇದಕ್ಕೆ ಒಪ್ತೀರೋ ಬಿಡ್ತೀರೋ ನನಗಂತೂ ಗೊತ್ತಿಲ್ಲ. ಆದ್ರೆ ನಾನು ಮಾತ್ರ ನನ್ನ ಮುಂದಿನ ಕಾರ್ಯವನ್ನು ನಾನೇ ನೋಡ್ಕೊಳ್ತೀನಿ.
ಕುಲಕರ್ಣಿ, ನೋಡಿದ್ಯಾ ನನ್ನ ತಂಗಿಯಾಡುವ ಸೊಕ್ಕಿನ ಮಾತುಗಳನ್ನ? ಇದಕ್ಕೇನಾದರೂ ಉಪಾಯ ಮಾಡಲೇಬೇಕು.
ಸಾವ್ಕಾರ, ನೀವಾಗ ಏನ ಮಾಡಾಕ್ ಹೋದ್ರು ಮೊದಲ ನಿಮ್ ತಂಗಿನ ಕಳ್ಕೊಬೇಕಾಕತ್ರಿ ಅಪ್ಪ. ಅದಕ್ಕ ಆ ಅರ್ಜುನ ತಮ್ಮ ಶಂಕರ ನಾನಲ್ರಿ, ಆ ಶಂಕರ ಕೊಟ್ಟ ಮದ್ವಿ ಮಾಡುದು ಅಂತ ಅಂತನ್ರಿ ಅಪ್ಪ.
ಕುಲಕರ್ಣಿ, ನೀ ಹೇಳಿದ ಹಾಗೆ ಆ ಅರ್ಜುನನ ತಮ್ಮನಿಗೆ ನನ್ನ ತಂಗಿಯನ್ನು ಮದುವೆ ಮಾಡಿಕೊಟ್ಟರೆ ಸೊಕ್ಕಿನಿಂದ ಜಿಗಿದಾಡುವ ಆ ಅರ್ಜುನನಿಗೆ ಈ ಸಾಹುಕಾರ ತಲೆ ಬಾಗಿದನೆಂದು ಆನೆ ಬಲ ಬಂದಂತಾಗುವುದಿಲ್ಲವೇ?
ಸಾವ್ಕಾರ, ಹನ್ನೆರಡು ಮೊಳ ಮ್ಯಾಲ ಹಾರಿ ಜಿಗಿದ್ರು ಮತ್ತು ನೆಲಕ್ಕೆ ಕಾಲು ಊರ ಬೇಕ್ರಿ ಅಪ್ಪ. ಅಂದಂಗ ಎಷ್ಟ ಎಗರಾಡಿದ್ರು ಆ ಸೊಕ್ಕಿದ ಕೋಣನ ಮೊದಲ ಬಲಿ ತೋಲ ಬಿಡ್ರಿ ಅಪ್ಪ.
ಅಂದರೆ ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳು.
ಸಾವ್ಕಾರ, ಅವನ ಸಾಯಿಸ್ಲಾಕ ಸಾವಿರಾರು ದಾರ್ದಾರಿ, ಅಂದಂಗ ಅವನು ಬದುಕಾಕ ಒಂದ್ ದಾರಿ ಇದ್ದ ಇರ್ತದ್ರಿ ಅಪ್ಪ. ಆ ಮಗ ಅರ್ಜುನ ಅಲ್ರಿ, ಆ ಬಿಟ್ಟದ ಬ ಬೆಕ್ಕಿ ಬಾಣವನ್ರಿ, ಅವನು ಮರಿಗೆ ತಿರುಗಿ ಬಿಡುನ್ರಿ ಅಪ್ಪ. ಅವಾಗ ಸುಟ್ಟು ಬಾಸ್ ಆಗುದ್ರ ಅವನ ಮನಿ ರೀ ಅಪ್ಪ. ಅಂದಂಗ ನಮ್ಮ ಮನೆ ಸುಟ್ಟು ಬಾಸ್ ಆಗುದ್ರ ರೀ ಅಪ್ಪ. ಇದಕ್ಕ ಏನಂತೀರಿ ಸಾವ್ಕಾರ?
ಕುಲಕರ್ಣಿ, ಇಂಥ ಒಗಟಿನ ಮಾತುಗಳನ್ನಾಡದೆ ಮುಂದೇನು ಗತಿ ಎಂಬುದನ್ನ ಹೇಳು.
ಸಾವ್ಕಾರ, ನಿಮ್ಮ ತಂಗಿನ ಶಂಕರ ಕೊಟ್ಟ ಮದ್ವಿ ಮಾಡೋದು ಅಂತ ದಾರಿ ಅಂತನ್ರಿ ನಾ. ಸಾವ್ಕಾರ, ನಿಮ್ಮ ತಂಗಿನ ಶಂಕರ ಕೊಟ್ಟ ಮದ್ವಿ ಮಾಡೋದ ಒಂದ್ ದಾರಿ ಅಂತನ್ರಿ ನಾ.
ಶಭಾಷ್ ಕುಲಕರ್ಣಿ, ಶಭಾಷ್, ಮೆಚ್ಚಿದೆ ನಿನ್ನ ಜಾಣತನವನ್ನ. ಲೇ ಅರ್ಜುನ, ಹಾಲಿನಂತಿರುವ ನಿನ್ನ ಸಂಸಾರದಲ್ಲಿ ಹಾಲಾಹಲ ಸೃಷ್ಟಿಸಿ ನಿನ್ನನ್ನು ಆ ಮನೆಯಿಂದ ಹೊರದಬ್ಬಿ ಹಠ ಮಾಡಿ ಕೊಡದೇ ಇರುವ ಆ ನಿನ್ನ ಮೂರು ಎಕರೆ ಜಮೀನು ಇನ್ನು ಮುಂದೆ ಈ ಜಯರಾಜನ ಕೈ ವಶವಾಗಲೇಬೇಕು. ಅಂದಾಗ ಏ ಜಯರಾಜ್ ಒಂದೇ ಕಲ್ಲಿನಿಂದ ಎರಡು ಹಕ್ಕನ್ನು ಹೊಡೆಯುವ ಚಾಣಾಕ್ಷನೆಂದು ನಿನಗೆ ಗೊತ್ತಾಗುತ್ತದೆ.